ಜನಧ್ವನಿ ಡಿಜಿಟಲ್ ಮೀಡಿಯಾ ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ, ಸಮಸ್ಯೆ ಬಗೆಹರಿಸಿದ ಅಧಿಕಾರಿಗಳು. ಹೌದು, ಇದು ಚಳ್ಳಕೆರೆ ತಾಲೂಕಿನ ದೊಡ್ಡಚೆಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿರಾಧರ ಕಪಲೆಯಲ್ಲಿ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕುವಂತೆ ಮಹಿಳೆಯರು ಅಬಕಾರಿ ಇಲಾಖೆಗೆ ದೂರು ನೀಡಿದ ಬೆನ್ನಲ್ಲೇ ಕುಡಿಯುವ ನೀರಿಗೆ ಅಡ್ಡಿಪಡಿಸಿರುವುದು ಬೆಳಕಿಗೆ ಬಂದಿದೆ ಎಂದು ತಲೆಬರಹದಡಿ ಜನಧ್ವನಿ ಡಿಜಿಟಲ್ ಮೀಡಿಯಾ ಬೆಳಕು ಚೆಲ್ಲಿದ ಕೆಲವೇ ಗಂಟೆಗಳಲ್ಲಿ ಪರಶುರಾಂಪುರ ಪೊಲೀಸ್ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಬೇಲಿ ತೆರವುಗೊಳಿಸಿ ನಿವಾಸಿಗಳಿಗೆ ನೀರು ವ್ಯವಸ್ಥೆ ಕಲ್ಪಿಸಿಕೊಟ್ಟಿದ್ದಾರೆ.
ಯಾತಿಲ್ಲ ಈ ವಾಲು ವಾಲು ವಾಲ್ ತಿರ್ವಕ್ ಬರಕ್ಕೆ ಆ ಆ ಕಂಬ ಕಿತ್ತು ಈಗ ಹಾಕ್ಯಂಡ್ರು ಒಂದಿಟ್ಟು ಅಂತ ಹೇಳ್ತಾ ಇದಾರೆ ಅಷ್ಟೇ, ಇನ್ಯಾತಿಲ್ಲ.
ಯಾತು ಇಲ್ಲಿಗೆ ಹಾಕಿ ಅಂತ ಹೇಳ್ತಿರೋದು ಅಷ್ಟೇನೆ.
ಆ ಕಂಬ ಈ ಈ ಕಂಬ ಈ ಮೂಲೆ ಒಂದೊಂದಿಟ್ಟು ಕಿತ್ತು ಈ ವಾಲ್ ತಿರ್ಬಕ ಈ ವಾಲು ವಾಲು ಇಲ್ಲಿ ವಾಲ್ ಐತಲ್ಲ ಹೊರಗಡೆಗೆ ಬಿಡಕ್ಕೆ ಬಿಟ್ಬೇಡಿ ಅಷ್ಟೇ.